ರಾಮೋಸ್ ಫರ್ನಿಚರ್ಸ್ ಮತ್ತು ಎಸ್ಎಫ್ಎಚ್ ಹಾರ್ಡ್ವೇರ್ ನೇತೃತ್ವದಲ್ಲಿ chickaballapur ದ ಬಲಮರಿ ವೃತ್ತದಲ್ಲಿ ಇಂದು ಭಗವಾನ್ ಸತ್ಯಸಾಯಿ ಬಾಬಾರವರ ಜನ್ಮ ಶತಮಾನೋತ್ಸವ ಆಯೋಜಿಸಲಾಗಿತ್ತು. ಪುಟ್ಟಪರ್ತಿಯ ಭಗವಾನ್ ಸತ್ಯಸಾಯಿ ಬಾಬಾರವರ ಜನ್ಮ ಶತಮಾನೋತ್ಸವ ಪ್ರಯುಕ್ತ ರಾಮೋಸ್ ಫರ್ನಿಚರ್ ಮಾಲೀಕ ರಾಮು, ಎಸ್ಎಂಎಚ್ ಹಾರ್ಡ್ವೇರ್ ಮಾಲೀಕ ಮಂಜುನಾಥ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಮುಖ್ಯ ಅತಿಥಿಯಾಗಿ ಕೆವಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ರವರು ಪಾಲ್ಗೊಂಡಿದ್ದರು. ಶ್ರೀ ಸತ್ಯಸಾಯಿ ಬಾಬಾರವರ ಜನ್ಮ ಶತಮಾನೋತ್ಸವ ಅಂಗವಾಗಿ chickaballapur ನಗರದ ರಾಷ್ಟ್ರೀಯ ಹೆದ್ದಾರಿಯ ಸರ್ ಎಂವಿ ವೃತ್ತದ ಬಳಿ ರಾಮೋಸ್ ವುಡ್ ಫರ್ನಿಚರ್ನಿಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಯಶಸ್ವಿಯಾಗಿ ನೆರವೇರಿತು. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರಿಗೆ ಮತ್ತು chickaballapur ಕ್ಕೆ ಅವಿನಾಭಾವ ನಂಟು ಇತ್ತು. ನಗರ ಹಾಗೂ ತಾಲೂಕಿನಲ್ಲಿ ಸಾವಿರಾರು ಭಕ್ತಾದಿಗಳು ಬಾಬಾ ಅವರಿಗಿದ್ದು, ಅವರೆಲ್ಲರೂ ಇಂದಿಗೂ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಸ್ಮರಣೆ ಮಾಡಿಕೊಳ್ಳುತ್ತಿರುವುದು ಸಾಮಾನ್ಯ. ಈ ವೇಳೆ ಮಾತನಾಡಿದ ಕೆವಿ ನವೀನ್ ಕಿರಣ್, ತಮ್ಮ ಪವಾಡಗಳಿಂದಲೇ ಜಗತ್ತನ್ನು ತನ್ನತ್ತ ಸೆಳೆದ ಬಾಬಾರವರು ನಮ್ಮ ನೆಲದ ಸಮಸ್ಯೆಗಳ ಸಂಪೂರ್ಣ ಮಾಹಿತಿ ಉಳ್ಳವರಾಗಿದ್ದರು. ಹಾಗಾಗಿಯೇ ಅವರು ಶಿಕ್ಷಣ, ಆರೋಗ್ಯ ಮತ್ತು ಕುಡಿಯುವ ನೀರು ಎಂಬ ಮೂರು ಅಂಶಗಳ ಮೇಲೆ ತಮ್ಮ ಜೀವನ ಮುಡುಪಾಗಿಟ್ಟರು. ತೀವ್ರ ಬರಪೀಡಿತ ಆಂಧ್ರದ ಅನಂತಪುರ ಜಿಲ್ಲೆಯನ್ನು ಉದ್ಧಾರ ಮಾಡುವಲ್ಲಿ ಬಾಬಾರವರ ಶ್ರಮ ಅನಂತ. ಬಾಬಾರವರು ಇಂದು ನಮ್ಮೊಂದಿಗೆ ಇಲ್ಲವಾದರೂ ಅವರ ಸೇವೆ ಅಜರಾಮರ. ಸೇವೆಯಿಂದಲೇ ಅವರು ನಮ್ಮ ಮನಸ್ಸುಗಳಲ್ಲಿ ಶಾಶ್ವತವಾಗಿ ಉಳಿಯಲಿದ್ದಾರೆ ಎಂದರು.
ಇಡೀ ವಿಶ್ವದಲ್ಲಿ ಇವತ್ತು ಮನುಷ್ಯನಿಗೆ ಅತ್ಯಂತ ದುಬಾರಿ ಆಗಿರ್ತಕ್ಕಂಥದ್ದು ಶಿಕ್ಷಣ ಮತ್ತು ಆರೋಗ್ಯ. ಬಹುಶಃ ಇದನ್ನ 70-80 ವರ್ಷ ಮುಂಚೆನೇ ಮನಗಂಡಂತಹ ದೈವತಾ ಮೂರ್ತಿ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನ ಯಾವ ರೀತಿ ಸೇವೆ ಮುಖಾಂತರ ಸಂದೇಶವನ್ನ ಕೊಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತಹ ವ್ಯಕ್ತಿ. ಮನುಷ್ಯನಾಗಿ ಹುಟ್ಟಿ ಭಗವಂತ ಹಾಗೆ ಆಗೋದು ಹೇಗೆ ಅನ್ನೋದನ್ನ ಮನುಕುಲಕ್ಕೆ ತೋರಿಸ್ಕೊಟ್ಟಂತಹ ವ್ಯಕ್ತಿ ಇವತ್ತು ಪುಟ್ಟಪರ್ತಿ ಸಾಯಿಬಾಬಾರವರ 100ನೇ ಜನ್ಮದಿನ. ಪುಟ್ಟಪರ್ತಿ ಅಂತಕ್ಕಂಥ ಒಂದು ಸಣ್ಣ ಕುಗ್ರಾಮದಲ್ಲಿ ಜನಿಸಿ ಇವತ್ತು ಇಡೀ ವಿಶ್ವಕ್ಕೆ ಒಂದು ಗುರುವಾಗಿ ಬೆಳೆದಂತಹ ವ್ಯಕ್ತಿ ಸನ್ಮಾನ್ಯ ಪುಟ್ಟಪರ್ತಿ ಸಾಯಿಬಾಬಾ ಭಗವಾನ್ರವರು. ಅದರಲ್ಲೂ ವಿಶೇಷವಾಗಿ ನಮ್ಮ chickaballapur ದ ಮುದ್ದೇನಹಳ್ಳಿನಲ್ಲಿ ಬಂದು ಒಂದು ಶೈಕ್ಷಣಿಕ ಜಾಗವನ್ನು ಗುರುತಿಸಿ ಅದರ ಮುಖಾಂತರ ಇವತ್ತು ಒಂದು ವೇಳೆ ಅವತ್ತು ಅವರು ಅದನ್ನು ಗುರುತಿಸದೆ ಹೋಗಿದ್ದಿದ್ರೆ ಇವತ್ತು ಏನು ನಾವಿಲ್ಲೆಲ್ಲ ಸರಳ ಉಚಿತ ಆಸ್ಪತ್ರೆ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮುದ್ದೇನಹಳ್ಳಿ ಸಂಸ್ಥೆಯವರು ಹೋಗ್ತಾ ಇರ್ತಕ್ಕಂತಹ ಮೈಲಿಗಳನ್ನ ಸಾಧಿಸ್ತಾ ಇರ್ತಕ್ಕಂಥದ್ದು ಇದೆಲ್ಲವೂ ಸಹ ಸಾಧ್ಯ ಇರ್ತಾ ಇರಲಿಲ್ಲ.
ರಾಮೂಸ್ ಫರ್ನಿಚರ್ ಮಾಲೀಕರಾದ ರಾಮು ಮಾತನಾಡಿ, ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು ಜನಿಸಿ 100 ವರ್ಷಗಳಾಗಿವೆ. ಅವರ ಜನ್ಮ ಶತಮಾನೋತ್ಸವದಂದು ಅವರನ್ನು ಸ್ಮರಿಸುವುದು ಮಾತ್ರವಲ್ಲದೆ ಅವರು ತೋರಿದ ಸೇವೆ ಮಾಡೋಣ ಎಂಬ ಕಾರಣದಿಂದ ಇಂದು ಅನ್ನ ಸಂತರ್ಪಣೆ ಸೇವಾ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಅಲ್ಲದೆ ಭಗವಾನ್ ಸತ್ಯ ಸಾಯಿ ಬಾಬಾ ತೋರಿದ ಮಾರ್ಗದಲ್ಲಿ ನಾವು ಸಾಗುವ ಮೂಲಕ ಸಮಾಜಕ್ಕೆ ನಾವು ಏನು ಮಾಡುತ್ತೇವೆ ಎಂಬ ಪ್ರಶ್ನೆಯೊಂದಿಗೆ ಸೇವೆ ಮಾಡೋಣ ಎಂದು ಕರೆ ನೀಡಿದರು.
ಶ್ರೀ ಸತ್ಯಸಾಯಿ ಬಾಬಾ ಅವರ ಇವತ್ತು 100ನೇ ಜನ್ಮದ ಜಯಂತಿಯಂದು ಎಲ್ಲ ಬಂದು ಹಮ್ಮಿಕೊಂಡಿರೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಈ ಸ್ವಾಮಿಯ ಒಂದು 100 ವರ್ಷದ ಏನೋ ನಾವು ಒಂದು ಬರ್ತ್ಡೇ ಅಂತ ಮಾಡ್ತಿದ್ದೀವಿ. ಇದು ಯಾಕಂದ್ರೆ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲ ಮೂಲ ಮೂಲೆಯಲ್ಲಿ ಕಡೆ ಎಲ್ಲ ಮಾಡ್ತಿದ್ರು ಎಲ್ಲನೂ. ಹಾಗಾಗಿ ಈ ಬಾಬಾ ಜಯಂತಿ ಪ್ರತಿ ವರ್ಷ ಇದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ತುಂಬಾ ಆಸೆಯಿಂದ ಮಾಡಬೇಕು ಅಂತ ಅನಿಸ್ತಿದೆ ಎಲ್ಲನೂ. ಈ ಸ್ವಾಮಿ ಸೇವೆ ಸದಾ ಎಲ್ಲರೂ ಸಿಗಲಿ ಅಂತ ಕೋರ್ತಾ ಎಲ್ಲರಿಗೂ ನಮಸ್ಕಾರ ಹೇಳ್ತಿದ್ದೀನಿ.